ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆದರೂ ಕೂಡ ದರ್ಶನ್ಗೆ ಕಾನೂನಾತ್ಮಕ ಸಂಕಷ್ಟಗಳು ತಪ್ಪಿದ್ದಲ್ಲ. ಅದರಲ್ಲೂ ಈ ಬಾರಿ ಮೂರು ಟ್ರಬಲ್ಗೆ ದರ್ಶನ್ ಒಳಗಾಗ್ತಿದ್ದಾರೆ. ಯಾವುದದು ಟ್ರಬಲ್ ಅನ್ನೋದರ ಡೀಟೇಲ್ಸ್ ಈ ವರದಿಯಲ್ಲಿ.
ದರ್ಶನ್ ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ದರ್ಶನ್ ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. ಹೆಂಡತಿ ಮಗನ ಜೊತೆ ನೆಮ್ಮದಿಯಾಗಿ ಹೊಸ ಜೀವನ ಶುರು ಮಾಡಿದ್ದಾರೆ. ಆದರೆ ಕೊಲೆ ಆರೋಪಿ ಭೂಪತಿಗೆ ಇದೀಗ ಹೊಸ ಸಂಕಷ್ಟಗಳು ಶುರುವಾಗ್ಬಿಟ್ಟಿದೆ. ಭೂಪತಿಗೆ ಶುರುವಾಯಿತು ತ್ರಿಬಲ್ ಟ್ರಬಲ್. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಡಿ ಬಾಸ್ಗೆ ಶುರುವಾಗಿರೋ ಆ ತ್ರಿಬಲ್ ಟ್ರಬಲ್ಗಳೇನು, ಇದರಿಂದ ದಾಸನಿಗೆ ಸಂಕಷ್ಟ ಯಾಕೆ ಅಂತಾನೆ ತೋರಿಸ್ತೀವಿ ನೋಡಿ. ಟ್ರಬಲ್ 1, ಚಿಂಗಾರಿಗೆ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಚಿಂತೆ. ಎಸ್, ಈಗಾಗಲೇ ದರ್ಶನ್, ಪವಿತ್ರ ಸೇರಿ 7 ಆರೋಪಿಗಳ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿದೆ. ಮುಂದಿನ ತಿಂಗಳು ಮಾರ್ಚ್ನಲ್ಲಿ ಈ ಅರ್ಜಿ ವಿಚಾರಣೆ ನಡೆಯಲಿದೆ. ದರ್ಶನ್ ಪರ ಕಪಿಲ್ ಸಿಬಲ್ ವಾದ ಮಾಡಲಿದ್ದಾರೆ. ಬೇಲ್ ಕ್ಯಾನ್ಸಲ್ ಆಗುತ್ತೋ ಏನೋ ಅಂತ ಭೂಪತಿಗೆ ಭಯ ಶುರುವಾಗಿದೆ. ಟ್ರಬಲ್ ನಂಬರ್ 2, ಅಯ್ಯನಿಗೆ ಸಿಕ್ಕಿಲ್ಲ ಅನಾರೋಗ್ಯದಿಂದ ಮುಕ್ತಿ. ಪಿತಾ ದರ್ಶನ್ಗೆ ಇನ್ನೂ ಕೂಡ ಅನಾರೋಗ್ಯದಿಂದ ಮುಕ್ತಿ ಸಿಕ್ಕಿಲ್ಲ. ತೀವ್ರ ಬೆನ್ನು ನೋವಿನಿಂದ ಬಳಲುತ್ತಿರುವ ಅಯ್ಯನಿಗೆ ಆಪರೇಷನ್ ಮಾಡಿಸಬೇಕಾ ಬೇಡವಾ ಅನ್ನೋ ಚಿಂತೆ ಮನೆ ಮಾಡಿದೆ. ಟ್ರಬಲ್ 3, ಭೂಪತಿಗೆ ಮಾಫಿ ಸಾಕ್ಷಿಯ ಭಯ. ಒಂದ್ ಕಡೆ ಸುಪ್ರೀಂ ಕೋರ್ಟ್ ಚಿಂತೆ, ಮತ್ತೊಂದ್ ಕಡೆ ಅನಾರೋಗ್ಯದ ಕಾಟ. ಈ ಎರಡರ ನಡುವೆ ಭೂಪತಿಗೆ ಮಾಫಿ ಸಾಕ್ಷಿಯ ಭಯ ಸ್ಟಾರ್ಟ್ ಆಗಿದೆ. ರೇಣುಕಸ್ವಾಮಿ ಕೊಲೆ ಆರೋಪಿಗಳೇ ತನ್ನ ವಿರುದ್ಧ ಸಾಕ್ಷಿ ನುಡಿದ್ರೆ ಏನ್ ಮಾಡೋದು ಅಂತ ದರ್ಶನ್ ಚಿಂತೆಗೀಡಾಗಿದ್ದಾರೆ. ಒಂದು ವೇಳೆ ಆರೋಪಿಗಳೇ ದರ್ಶನ್ ವಿರುದ್ಧ ಮಾಫಿ ಸಾಕ್ಷಿ ನುಡಿದ್ರೆ ಕಾಟೇರ ಲಾಕ್ ಆಗೋದು ಫಿಕ್ಸ್. ಜಾಮೀನ್ ಸಿಕ್ಕಿದ್ರೂ ಜಗ್ಗುದಾದಾಗೆ ನೆಮ್ಮದಿ ಇಲ್ಲ. ಸಾರಥಿ ಈ ಮೂರು ಸಂಕಷ್ಟಗಳಿಂದ ಅದು ಹೇಗೆ ಪಾರಾಗ್ತಾರೆ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆದರೂ ಕೂಡ ದರ್ಶನ್ಗೆ ಕಾನೂನಾತ್ಮಕ ಸಂಕಷ್ಟಗಳು ತಪ್ಪಿದ್ದಲ್ಲ. ಅದರಲ್ಲೂ ಈ ಬಾರಿ ಮೂರು ಟ್ರಬಲ್ಗೆ ದರ್ಶನ್ ಒಳಗಾಗ್ತಿದ್ದಾರೆ. ಯಾವುದದು ಟ್ರಬಲ್ ಅನ್ನೋದರ ಡೀಟೇಲ್ಸ್ ಈ ವರದಿಯಲ್ಲಿ.
ದರ್ಶನ್ ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ದರ್ಶನ್ ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. ಹೆಂಡತಿ ಮಗನ ಜೊತೆ ನೆಮ್ಮದಿಯಾಗಿ ಹೊಸ ಜೀವನ ಶುರು ಮಾಡಿದ್ದಾರೆ. ಆದ್ರೆ ಕೊಲೆ ಆರೋಪಿ ಭೂಪತಿಗೆ ಇದೀಗ ಹೊಸ ಸಂಕಷ್ಟಗಳು ಶುರುವಾಗ್ಬಿಟ್ಟಿದೆ. ಭೂಪತಿಗೆ ಶುರುವಾಯಿತು ತ್ರಿಬಲ್ ಟ್ರಬಲ್. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಡಿ ಬಾಸ್ಗೆ ಶುರುವಾಗಿರೋ ಆ ತ್ರಿಬಲ್ ಟ್ರಬಲ್ಗಳೇನು, ಇದರಿಂದ ದಾಸನಿಗೆ ಸಂಕಷ್ಟ ಯಾಕೆ ಅಂತಾನೆ ತೋರಿಸ್ತೀವಿ ನೋಡಿ. ಟ್ರಬಲ್ 1, ಚಿಂಗಾರಿಗೆ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಚಿಂತೆ. ಎಸ್, ಈಗಾಗಲೇ ದರ್ಶನ್, ಪವಿತ್ರ ಸೇರಿ 7 ಆರೋಪಿಗಳ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿದೆ. ಮುಂದಿನ ತಿಂಗಳು ಮಾರ್ಚ್ನಲ್ಲಿ ಈ ಅರ್ಜಿ ವಿಚಾರಣೆ ನಡೆಯಲಿದೆ. ದರ್ಶನ್ ಪರ ಕಪಿಲ್ ಸಿಬಲ್ ವಾದ ಮಾಡಲಿದ್ದಾರೆ. ಬೇಲ್ ಕ್ಯಾನ್ಸಲ್ ಆಗುತ್ತೋ ಏನೋ ಅಂತ ಭೂಪತಿಗೆ ಭಯ ಶುರುವಾಗಿದೆ. ಟ್ರಬಲ್ ನಂಬರ್ 2, ಅಯ್ಯನಿಗೆ ಸಿಕ್ಕಿಲ್ಲ ಅನಾರೋಗ್ಯದಿಂದ ಮುಕ್ತಿ. ಇತ ದರ್ಶನ್ಗೆ ಇನ್ನೂ ಕೂಡ ಅನಾರೋಗ್ಯದಿಂದ ಮುಕ್ತಿ ಸಿಕ್ಕಿಲ್ಲ. ತೀವ್ರ ಬೆನ್ನು ನೋವಿನಿಂದ ಬಳಲುತ್ತಿರುವ ಅಯ್ಯನಿಗೆ ಆಪರೇಷನ್ ಮಾಡಿಸಬೇಕಾ ಬೇಡವಾ ಅನ್ನೋ ಚಿಂತೆ ಮನೆ ಮಾಡಿದೆ. ಟ್ರಬಲ್ 3, ಭೂಪತಿಗೆ ಮಾಫಿ ಸಾಕ್ಷಿಯ ಭಯ. ಒಂದ್ ಕಡೆ ಸುಪ್ರೀಂ ಕೋರ್ಟ್ ಚಿಂತೆ, ಮತ್ತೊಂದ್ ಕಡೆ ಅನಾರೋಗ್ಯದ ಕಾಟ. ಈ ಎರಡರ ನಡುವೆ ಭೂಪತಿಗೆ ಮಾಫಿ ಸಾಕ್ಷಿಯ ಭಯ ಸ್ಟಾರ್ಟ್ ಆಗಿದೆ. ರೇಣುಕಸ್ವಾಮಿ ಕೊಲೆ ಆರೋಪಿಗಳೇ ತನ್ನ ವಿರುದ್ಧ ಸಾಕ್ಷಿ ನುಡಿದ್ರೆ ಏನ್ ಮಾಡೋದು ಅಂತ ದರ್ಶನ್ ಚಿಂತೆಗೀಡಾಗಿದ್ದಾರೆ. ಒಂದು ವೇಳೆ ಆರೋಪಿಗಳೇ ದರ್ಶನ್ ವಿರುದ್ಧ ಮಾಫಿ ಸಾಕ್ಷಿ ನುಡಿದ್ರೆ ಕಾಟೇರ ಲಾಕ್ ಆಗೋದು ಫಿಕ್ಸ್. ಜಾಮೀನ್ ಸಿಕ್ಕಿದ್ರೂ ಜಗ್ಗುದಾದಾಗೆ ನೆಮ್ಮದಿ ಇಲ್ಲ. ಸಾರಥಿ ಈ ಮೂರು ಸಂಕಷ್ಟಗಳಿಂದ ಅದ್ ಹೇಗೆ ಪಾರಾಗ್ತಾರೆ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆದ್ರೂ ಕೂಡ ದರ್ಶನ್ಗೆ ಕಾನೂನಾತ್ಮಕ ಸಂಕಷ್ಟಗಳು ತಪ್ಪಿದ್ದಲ್ಲ. ಅದರಲ್ಲೂ ಈ ಬಾರಿ ಮೂರ್ ಮೂರು ಟ್ರಬಲ್ಗೆ ದರ್ಶನ್ ಒಳಗಾಗ್ತಿದ್ದಾರೆ. ಯಾವುದದು ಟ್ರಬಲ್ ಅನ್ನೋದರ ಡೀಟೇಲ್ಸ್ ಈ ವರದಿಯಲ್ಲಿ.
Darshan Renukaswamy ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ದರ್ಶನ್ ಸದ್ಯ ಬೇಲ್ ಮೇಲೆ ಹೊರಗಿದ್ದಾರೆ. ಹೆಂಡತಿ ಮಗನ ಜೊತೆ ನೆಮ್ಮದಿಯಾಗಿ ಹೊಸ ಜೀವನ ಶುರು ಮಾಡಿದ್ದಾರೆ. ಆದ್ರೆ ಕೊಲೆ ಆರೋಪಿ ಭೂಪತಿಗೆ ಇದೀಗ ಹೊಸ ಸಂಕಷ್ಟಗಳು ಶುರುವಾಗ್ಬಿಟ್ಟಿದೆ.
ಭೂಪತಿಗೆ ಶುರುವಾಯಿತು ತ್ರಿಬಲ್ ಟ್ರಬಲ್. ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಡಿ ಬಾಸ್ಗೆ ಶುರುವಾಗಿರೋ ಆ ತ್ರಿಬಲ್ ಟ್ರಬಲ್ಗಳೇನು, ಇದರಿಂದ ದಾಸನಿಗೆ ಸಂಕಷ್ಟ ಯಾಕೆ ಅಂತಾನೆ ತೋರಿಸ್ತೀವಿ ನೋಡಿ. ಟ್ರಬಲ್ 1, ಚಿಂಗಾರಿಗೆ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಚಿಂತೆ. ಎಸ್, ಈಗಾಗಲೇ ದರ್ಶನ್, ಪವಿತ್ರ ಸೇರಿ 7 ಆರೋಪಿಗಳ ಜಾಮೀನು ರದ್ದು ಕೋರಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಲಾಗಿದೆ. ಮುಂದಿನ ತಿಂಗಳು ಮಾರ್ಚ್ನಲ್ಲಿ ಈ ಅರ್ಜಿ ವಿಚಾರಣೆ ನಡೆಯಲಿದೆ. ದರ್ಶನ್ ಪರ ಕಪಿಲ್ ಸಿಬಲ್ ವಾದ ಮಾಡಲಿದ್ದಾರೆ. ಬೇಲ್ ಕ್ಯಾನ್ಸಲ್ ಆಗುತ್ತೋ ಏನೋ ಅಂತ ಭೂಪತಿಗೆ ಭಯ ಶುರುವಾಗಿದೆ. ಟ್ರಬಲ್ ನಂಬರ್ 2, ಅಯ್ಯನಿಗೆ ಸಿಕ್ಕಿಲ್ಲ ಅನಾರೋಗ್ಯದಿಂದ ಮುಕ್ತಿ. ಹಿತ ದರ್ಶನ್ಗೆ ಇನ್ನೂ ಕೂಡ ಅನಾರೋಗ್ಯದಿಂದ ಮುಕ್ತಿ ಸಿಕ್ಕಿಲ್ಲ. ತೀವ್ರ ಬೆನ್ನು ನೋವಿನಿಂದ ಬಳಲುತ್ತಿರುವ ಅಯ್ಯನಿಗೆ ಆಪರೇಷನ್ ಮಾಡಿಸಬೇಕಾ ಬೇಡವಾ ಅನ್ನೋ ಚಿಂತೆ ಮನೆ ಮಾಡಿದೆ. ಟ್ರಬಲ್ 3, ಭೂಪತಿಗೆ ಮಾಫಿ ಸಾಕ್ಷಿಯ ಭಯ. ಒಂದ್ ಕಡೆ ಸುಪ್ರೀಂ ಕೋರ್ಟ್ ಚಿಂತೆ, ಮತ್ತೊಂದ್ ಕಡೆ ಅನಾರೋಗ್ಯದ ಕಾಟ. ಈ ಎರಡರ ನಡುವೆ ಭೂಪತಿಗೆ ಮಾಫಿ ಸಾಕ್ಷಿಯ ಭಯ ಸ್ಟಾರ್ಟ್ ಆಗಿದೆ. ರೇಣುಕಸ್ವಾಮಿ ಕೊಲೆ ಆರೋಪಿಗಳೇ ತನ್ನ ವಿರುದ್ಧ ಸಾಕ್ಷಿ ನುಡಿದ್ರೆ ಏನ್ ಮಾಡೋದು ಅಂತ ದರ್ಶನ್ ಚಿಂತೆಗೀಡಾಗಿದ್ದಾರೆ. ಒಂದು ವೇಳೆ ಆರೋಪಿಗಳೇ ದರ್ಶನ್ ವಿರುದ್ಧ ಮಾಫಿ ಸಾಕ್ಷಿ ನುಡಿದ್ರೆ ಕಾಟೇರ ಲಾಕ್ ಆಗೋದು ಫಿಕ್ಸ್. ಜಾಮೀನ್ ಸಿಕ್ಕಿದ್ರೂ ಜಗ್ಗುದಾದಾಗೆ ನೆಮ್ಮದಿ ಇಲ್ಲ. ಸಾರಥಿ ಈ ಮೂರು ಸಂಕಷ್ಟಗಳಿಂದ ಅದು ಹೇಗೆ ಪಾರಾಗ್ತಾರೆ ಅನ್ನೋದೇ ಸದ್ಯದ ಕುತೂಹಲ. Nagaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಸದ್ಯಕ್ಕೆ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆದ್ರೂ ಕೂಡ ದರ್ಶನ್ಗೆ ಕಾನೂನಾತ್ಮಕ ಸಂಕಷ್ಟಗಳು ತಪ್ಪಿದ್ದಲ್ಲ. ಅದರಲ್ಲೂ ಈ ಬಾರಿ ಮೂರ್ಮೂರು ಟ್ರಬಲ್ಗೆ ದರ್ಶನ್ ಒಳಗಾಗ್ತಿದ್ದಾರೆ. ಯಾವುದದು ಟ್ರಬಲ್ ಅನ್ನೋದರ ಡೀಟೇಲ್ಸ್ ಈ ವರದಿಯಲ್ಲಿ.